ರಚನೆ: ಮಾಲತಿ ಎಸ್ ಭಟ್, ಶಿರಂಕಲ್ಲು. ಗಾಯನ: ಮಾಲತಿ ಎಸ್.ಎನ್. ಭಟ್, ಕಾಕುಂಜೆ. ತಿಂಡಿಗಳೆಲ್ಲ ಮಾಡೆಕ್ಕು, ಲಾಯ್ಕ ಲಾಯ್ಕ ಮಾಡೆಕ್ಕು. ವಾರಕ್ಕೊಂದರಿ ಬೇರೆ ಬೇರೆ ತಿಂಡಿ ಮಾಡಿ ತಿನ್ನೆಕ್ಕು, ತಿಂಡಿ ಮಾಡಿ ತಿನ್ನೆಕ್ಕು. ಇಡ್ಲಿ ಒಂದರಿ ಮಾಡೆಕ್ಕು, ಚಟ್ನಿಯನ್ನು ಕಡೆಯಕ್ಕು, ಕೊದಿಲು ಮಾಡಿ ವಡೆಯು ಮಾಡಿ ಎಲ್ಲವನ್ನು ತಿನ್ನೆಕ್ಕು, ಎಲ್ಲವನ್ನು ತಿನ್ನೆಕ್ಕು. ಮಸಾಲೆದೋಸೆ ಮಾಡೆಕ್ಕು, ತೆಳು ತೆಳುವಿಂಗೆ ಎರೆಯಕ್ಕು, ಬೆಶಿ ಬೆಶಿ ದೋಸೆಯ ಬೇಕಾದಷ್ಟು ರುಚಿ ರುಚಿ ಮಾಡಿ ತಿನ್ನೆಕ್ಕು, ರುಚಿ ರುಚಿ ಮಾಡಿ ತಿನ್ನೆಕ್ಕು. ಪತ್ರಟೆಯ ಮಾಡೆಕ್ಕು, ಕಾವಲಿಗೆಲಿ ಮಡುಗೆಕ್ಕು, ಬೆಂದಿ ಉಪ್ಪುಕರಿ ಸೀವಿಂದು ಮಾಡಿ ಗಮ್ಮತ್ತು ನಾವು ತಿನ್ನೆಕ್ಕು, ಗಮ್ಮತ್ತು ನಾವು ತಿನ್ನೆಕ್ಕು. ಕೊಯ್ಶೆಕ್ಕಿ ಉಂಡೆ ಮಾಡೆಕ್ಕು, ಕೊದಲಿಂಗೆ ಕೊರದು ಹಾಕೆಕ್ಕು, ಬೇಕಾದಷ್ಟು ತಿಂದಿಕ್ಕಿ ಉಳುದ್ದರ ಕೊದುಶಿ ಮಡುಗೆಕ್ಕು, ಉಳುದ್ದರ ಕೊದುಶಿ ಮಡುಗೆಕ್ಕು. ಉದ್ದಿನ ದೋಸೆ ಮಾಡೆಕ್ಕು, ದಪ್ಪ ದಪ್ಪ ಎರೆಯಕ್ಕು, ಉಳುದ ಹಿಟ್ಟಿನ ಮಡುಗಿ ಮರುದಿನ ಉತ್ತಪ್ಪ ಮಾಡೆಕ್ಕು, ಮರುದಿನ ಉತ್ತಪ್ಪ ಮಾಡೆಕ್ಕು. ಚಪಾತಿಯ ಮಾಡೆಕ್ಕು, ಬೆಂದಿಯೊಟ್ಟಿಗೆ ತಿನ್ನೆಕ್ಕು, ದೊಂಡೆ ಕಟ್ಟಿರೆ ಎಡೆಲಿ ಎಡೆಲಿ ಕಷಾಯವ ಕುಡಿಯಕ್ಕು, ಕಷಾಯವ ಕುಡಿಯಕ್ಕು. ಪತ್ತರಿ ಹಿಟ್ಟು ತರುಸೆಕ್ಕು, ಸುಲಭಲ್ಲಿ ಸೇಮಗೆ ಮಾಡೆಕ್ಕು, ರಸಾಯನದೊಟ್ಟಿಗೆ ಸೇಮಗೆಯ ಸಮಯಕ್ಕೆ ನಾವು ತಿನ್ನೆಕ್ಕು, ಸಮಕ್ಕೆ ನಾವು ತಿನ್ನೆಕ್ಕು, ಸಮಕ್ಕೆ ನಾವು ತಿನ್ನೆಕ್ಕು. ತಿಂಡಿಗಳೆಲ್ಲ ಮಾಡೆಕ್ಕು, ಲಾಯ್ಕ ಲಾಯ್ಕ ಮಾಡೆಕ್ಕು, ವಾರಕ್ಕೊಂದರಿ ಬೇರೆ ಬೇರೆ ತಿಂಡಿ ಮಾಡಿ ತಿನ್ನೆಕ್ಕು, ತಿಂಡಿ ಮಾಡಿ ತಿನ್ನೆಕ್ಕು.